Hi friends, welcome back to Chaithra all in one vlog ಎಲ್ರಿಗೂ ಸ್ವಾಗತ. ಇವತ್ತು ಸಂಡೇ ಲಾಗು ಬಂದುಬಿಟ್ಟು ನಾನು ಇವತ್ತು ಕಿಚನ್ ಕ್ಲೀನ್ ಮಾಡ್ತಾಯಿದ್ದೆ. ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವತ್ತು ಗೃಹಪ್ರವೇಶ ಇತ್ತು. ಒಂದು ನೈಟ್ ಒಂದು ಮದುವೆ ಮುಗಿಸ್ಕೊಂಡು ಬಂದಿದ್ದೆ. ಸೊ ಇವತ್ತು ಗೃಹಪ್ರವೇಶ ಇದೆ ಮಾರ್ನಿಂಗು ಅಂತ ಹೇಳ್ಬಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗ್ಬಿಡೋಣ, ಸ್ವಲ್ಪ ಎಲ್ಲ ಕೆಲಸ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕಿಚನ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ಮಗಳು ಫ್ರೆಂಡು ಮನೆ ಗೃಹಪ್ರವೇಶ ಇದ್ದಿದ್ದು. ಸೊ ಹಾಗಾಗಿ ಅವ್ರ ಮನೆ ಕರ್ಕೊಂಡು ಹೋಗಬೇಕಿತ್ತು ಮಗಳನ್ನ. ಸೊ ಹಾಗಾಗಿ ನಾನೆಲ್ಲ ಕೆಲಸ ಬೇಗ ಬೇಗ ಮುಗಿಸ್ಬಿಟ್ಟು ಹೊರಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಸೊ ಆದರೂ ಕೆಲವೊಂದು ಕೆಲಸ ಎಲ್ಲ ಸ್ಕಿಪ್ ಆಯಿತು. ಓ ಸಂಡೇ ಅಲ್ವಾ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೊರಟ್ವಿ. ಈ ಲೇಔಟ್ ಹೆಸರು ಬಂದು ಬ್ಲೂ ಜೈ ಅಂತ ಹೇಳ್ಬಿಟ್ಟು, ಇದು ತಿಗಳರಪಾಳ್ಯದಿಂದ ಸ್ವಲ್ಪ ಮುಂದೆ ಹೋದರೆ ಲೆಫ್ಟ್ ಸೈಡಲ್ಲೇ ಇದೆ. ಸೊ ಲೇಔಟ್ ತುಂಬಾ ಚೆನ್ನಾಗಿದೆ. ಸೊ ನಾವು ಹೊರಟಾಗ ಸುಮಾರು 12:30 ಆಗಿತ್ತು, ತುಂಬಾ ಬಿಸಿಲಿತ್ತು. ಹಾಗಾಗಿ ಸ್ವಲ್ಪ ತುಂಬ ಬಿಸಿಲಲ್ಲೇ ಹೊರಟಿದ್ವಿ. ಮೂರು ಜನನೂ ಹೋಗಿದ್ದು, ಮಗ ಮತ್ತು ನಾನು, ಮಗಳು. ಸೊ ಅಲ್ಲಿ ಲೊಕೇಶನ್ ಮಗಳು ಹೇಳ್ತಾ ಹೋಗ್ತಿದ್ಲು. ಸೊ ನಾನು ಗಾಡಿನ ಡ್ರೈವ್ ಮಾಡ್ತಾಯಿದ್ದೆ. ಸೊ ಲೊಕೇಶನ್ ರೀಚ್ ಆದ್ವಿ. ಮನೆ ಹತ್ರ ಬಂದಿದ್ದ ತಕ್ಷಣ, ಮನೆ ಎಂಟ್ರೆನ್ಸ್ ಆಗಿದ್ದ ತಕ್ಷಣವೇ ದೇವ್ರ ಮನೆ ಕಾಣಿಸುತ್ತೆ. ಸೊ ದೇವ್ರ ಮನೆ ಅಷ್ಟು ತುಂಬಾ ಚೆನ್ನಾಗಿದೆ. ಸೊ ಇಂಟೀರಿಯರ್ ವರ್ಕು ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಸೊ ನಾನು ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಹೋಗ್ತೀನಿ, ಯಾಕೆ ಅಂದರೆ ತುಂಬಾ ಜನ ಇದ್ದರು. ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಿಲ್ಲ. ಸೊ ಮೇಲ್ಗಡೆಯಿಂದ ಈ ರೀತಿ ನೋಡಿದ್ರೆ ಈ ರೀತಿ ಕಾಣಿಸುತ್ತೆ. ಸೊ ಮೇಲ್ಗಡೆಯಿಂದ ನೋಡಿದ್ರೆ ಕೆಳಗಡೆ ಆ ಹಾಲೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಬೆಡ್ರೂಮೆಲ್ಲ ತುಂಬ ಸ್ಪೇಷಿಯಸ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಮೇಲ್ಗಡೆಯಿಂದ ನೋಡಿದ್ರೆ ನೋಡಿ ಈ ರೀತಿ ಕಾಣಿಸುತ್ತೆ. ಮೇಲ್ಗಡೆ 2 ಬೆಡ್ರೂಮ್ ಮಾಡಿದ್ದಾರೆ. ಸೊ ಕಿಚನ್ ತುಂಬಾ ಇಷ್ಟ ಆಯಿತು ನನಗೆ. ಸೊ ಇಂಟೀರಿಯರ್ ವರ್ಕ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಸೊ ಸಣ್ಣದಾಗಿ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ತುಂಬ ಡೀಟೇಲ್ಸಾಗಿ ನಾನು ಮಾಡಲಿಕ್ಕೆ ಹೋಗಲಿಲ್ಲ. ಯಾಕೆಂದರೆ ಜನ ಜಾಸ್ತಿ ಇದ್ದಾಗ ಅಲ್ಲಿ ನಾನು ಡೀಟೇಲ್ಸಾಗಿ ನಾನೇನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಮೇನ್ ಮೇನ್ ಸ್ವಲ್ಪ ಸ್ವಲ್ಪನೇ ನಾನು ತೋರಿಸ್ತಾ ಹೋಗ್ತಿದ್ದೀನಿ. ಸೊ ಮಗಳು ಫ್ರೆಂಡ್ ಬಂದು ಅಯನ ಅಂತ ಹೇಳಿಬಿಟ್ಟು, ಇವರಿಬ್ಬರು ಕ್ಲಾಸ್ಮೇಟ್ಸು. ಇವ್ರ ಮನೆ ಗೃಹಪ್ರವೇಶಕ್ಕೆ ಅಂತ ನಾವು ಬಂದಿದ್ದು. ಸಂಡೇ ಆಗಿರೋದ್ರಿಂದ ಮಗಳನ್ನ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ಸೊ ಫ್ರೆಂಡ್ಸ್ ಅಂತಂದರೆ ತುಂಬಾ ಚೆನ್ನಾಗಿರುತ್ತಲ್ಲ ಆ ಏಜಲ್ಲಿ. ಅವ್ರ ಪಾಪ ಅವ್ರನ್ನ ಕರ್ಕೊಂಡು ಹೋಗೋದು ನಾವೇ ಕರ್ಕೊಂಡು ಹೋಗಬೇಕು, ಅವ್ರನ್ನ ಹೋಗಿ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಇದು ಬಾಲ್ಕನಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಂತರ ಇದು ಕಿಚನಲ್ಲಿ ಮಗ ಬಂದುಬಿಟ್ಟು ಸಿಂಕ್ ಹತ್ರ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದ. ಇಲ್ಲಿ ಕಿಚನಲ್ಲಿ ಪಾತ್ರೆ ತೊಳೆಯೋದಕ್ಕೆ ಅಂತಲೇ ಮತ್ತು ಗ್ಲಾಸ್ ತೊಳೆಯೋದಕ್ಕೆ, ವೆಜಿಟೇಬಲ್ಸ್ ತೊಳೆಯೋದಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಸಪ್ರೇಟ್ ವಾಟರ್ ಇದು ಕೊಟ್ಟಿರ್ತಾರೆ. ಸೊ ಅದನ್ನು ಮಕ್ಳಿಗೆ ನೋಡಿಬಿಟ್ಟು ಟೆಸ್ಟ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಅವ್ರುಗಳಿಗೆ ಏನೋ ಒಂದು ಹೊಸದು ಅಂತ ಹೇಳಿಬಿಟ್ಟು ಅವ್ರಿಗೆ. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮನೆಗೆ ಬಂದು ರೆಸ್ಟ್ ಮಾಡಿ ನನ್ನ ಕಸ್ಟಮರ್ಗೆ ಒಬ್ರಿಗೆ ಸ್ಯಾರಿ ಕುಚ್ಚಿಂದು ಇದು ಮಾಡಿಕೊಡ್ಬೇಕಾಗಿತ್ತು, ಕುಚ್ಚು ಕಟ್ಕೊಡ್ಬೇಕಾಗಿತ್ತು. ಸೊ ಅದು ಅರ್ಧ ಆಗಿತ್ತು, ಇನ್ನು ಅರ್ಧ ಬಂದು ಮುಗಿಸಿ ಮತ್ತು ಮನೇಲಿ ಸಣ್ಣ ಪುಟ್ಟ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮಾಡ್ಕೊಂಡು ಈ ಭಾನುವಾರದ vlogನ ಎಂಡ್ ಮಾಡ್ತಾಯಿದ್ದೀನಿ. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ದಿರೋ ಪ್ಲೀಸ್ ಸಬ್ಸ್ಕ್ರೈಬ್.